ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಈಗ ವ್ಲಾಗನ್ನು ಶುರು ಮಾಡಿ ನೋಡ್ರಿ. ಟೈಮ್ ಬಂದು ಮೂರುವರೆ ಆಗಕ್ಕೆ ಬಂದೈತಿ. ಸಿದ್ದುನ ಕರ್ಕೊಂಬಂದೆ ಸ್ಕೂಲಿಂದ. ಸಿದ್ದುನ ಊಟ ಮಾಡಕತ್ತನ. ಸೇ ಹಾಯ್ ಗುಡ್ಡು. ಊಟ ಆತ? ಅನ್ನ ಮತ್ತು ಸಾರು ನೋಡ್ರಿ. ಎಷ್ಟು ಚಂದ ಊಟ ಮಾಡಿತಾನೆ ಅಂತ ತೋರ್ಸು. ಕರ್ಬೇವು ಕೊತ್ತಂಬರಿ ಎಲ್ಲ ಸೈಡಿಗೆ ಇಟ್ಟು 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 ಓನ್ಲಿ ದಾಲ್ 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 ಅನ್ನ ಅಷ್ಟೇ ನೋಡ್ರಿ ಹಾಕ್ತೀನಿ. ಬಿಸಿ ಬಿಸಿ ದಾಲು ಅನ್ನ ತುಪ್ಪ ಮತ್ತು ಪಾಪಡ್ ಕರ್ದು ಕೊಟ್ಟಿದ್ದೆ. ಸೊ ಊಟ ಆತು. ನಾನೀಗ ಆಶಾನ್ ಮನೆಗೆ ಹೊಂಟೀನಿ. ಸೊ ಹೀಗಾಗಿ ಈಗಷ್ಟು ಬ್ಲಾಗನ್ನು ಶುರು ಮಾಡೀನಿ. ನಿಮಗೆ ಸಂಕ್ರಾಂತಿ ಬಗ್ಗೆ ಹೇಳಿದ್ದೆ, ಇಲ್ಲಿ ಹೆಂಗೆ ಆಚರಣೆ ಮಾಡ್ತಾರಂತ. ರಥಸಪ್ತಮಿ ತನಕನೂ ಇಲ್ಲಿ ಅರ್ಶಿನ ಕುಂಕುಮ ಕೊಡೋ ಪದ್ಧತಿ ಐತಿ ಅಂತ ಹೇಳಿದ್ನಲ್ಲ. ಸೊ ಆಶಾ ಏನು ಅವತ್ತು ಮೊದಲೇ ಇಟ್ಕೊಂಡಿದ್ದಲ್ಲ, ನಮಗೆ ಹೋಗೋಕೆ ಆಗಿರಂಗೆ ಆಗಿರಲಿಲ್ಲ. ಸೊ ಹೀಗಾಗಿ ನಾನು ಮತ್ತು ಜ್ಯೋತಿ ಸುನೀತಾ ಮೂರು ಜನ ಹೊಂಟೀವಿ, ಕರೆದಿದ್ಲಕ್ಕಿ. ಸೊ ಈಗ ಹೋದ್ರಂದ್ರೆ ಸ್ವಲ್ಪ ಮಧ್ಯಾಹ್ನ ಆಕಿನೂ ಫ್ರೀ ಇರ್ತಾಳಲ್ಲ, ಹೀಗಾಗಿ ಅರ್ಶಿನ ಕುಂಕುಮ ತೊಗೊಂಡು ಬರಕ್ಕೆ ಹಾಕತಿ ಅಂತಂದು ಹೇಳಿ ಹೊರಟಿವಿ. ಟೂ ವೀಲರ್ ಮೇಲೆ ಹೊಂಟಿವಿ. ಸೊ ವಿಡಿಯೋ ಅಂತ ತೆಗಿಂಗಿಲ್ಲ, ಅಲ್ಲಿ ಹೋದ್ಮೇಲೆ ಮತ್ತೆ ವಿಡಿಯೋ ಶೇರ್ ಮಾಡ್ಕೊತೀನಿ. ಸೊ ನನ್ನ ಸಿದ್ದು ಸಿದ್ದು ಮನೆಯಾಗೆ ಇರ್ತಾನೆ. ಒಂದು ಮುಕ್ಕಾಲು ಗಂಟೆನ ಬಂದ್ಬಿಡ್ತೀವಿ, ಮುಕ್ಕಾಲು ಒಂದು ತಾಸನೇ ಬಂದ್ಬಿಡ್ತೀವಿ. ಒಂದು ತಾಸು ಅಂದರೆ ಎರಡು ತಾಸು ಆಗೇ ಬಿಡ್ತೈತಿ ಇಲ್ಲಿ. ಸೊ ಹೀಗಾಗಿ ಬ್ಲಾಗ ಶುರು ಮಾಡಿ ನೋಡ್ರಿ. ಮತ್ತೆ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ಅಂತ ಮಧ್ಯಾಹ್ನದಿಂದನೇ ಸ್ಕೂಲ್ ಇದು ಬ್ಲಾಗನ್ನು ಶುರು ಮಾಡಕತ್ತೀನಿ. ನಮ್ಮ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಚಪಾತಿ ಮತ್ತು ಇವನ್ ಫೇವ್ರೇಟ್ ಪಲ್ಯ, ಈರುಳ್ಳಿ ಟೊಮೊಟೊ ಪಲ್ಯ ಮತ್ತು ನಮಗೆ ಬದ್ನಿಕಾಯಿ ಮಸಾಲೆ ಬದ್ನಿಕಾಯಿ ಬೆಂಗನ್ ಅಂತಾರಲ್ಲ ಅದು ಮಾಡಿದ್ದೆ ನಮ್ಮ ಕಡೆ ಸ್ಟೈಲ್ ಹಂಗೆ. ಸೊ ಅದೆಲ್ಲ ಮಾಡಿ ಚಪಾತಿ ಎಲ್ಲ ಆಗಿತ್ತು. ಸೊ ಅನ್ನ ಸಾರು ಇತ್ತು, ನಾನು ಊಟ ಮಾಡೀನಿ, ಸಿದ್ದುನು ಊಟ ಮಾಡಿದ. ಸೊ ಈಗ ಹೋಗಿ ಬರ್ತೀನಿ ನಾನು. ಮತ್ತು ಬಂದಮೇಲೆ ಅಲ್ಲಿ ಏನೇನಾಗ್ತತಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಆದಷ್ಟು ನೆಹರು ನಗರ ಹೆಂಗೆ ಹೆಂಗೈತಿ ಅಂತ ಮತ್ತೆ ತೋರಿಸ್ತೀನಿ. ಆಶಾ ನೀವತ್ತ ಮಾತಾಡಿಸ್ತೀನಿ. ಖರೆ ಅಂದ್ರೆ ಆಕಿ ಬರೋ ತನಕ ಅವ್ರ ಮನೆಗೆ ಹೋಗ್ಬಾರ್ದ ಅನ್ಕೊಂಡಿದ್ದೆ. ಮತ್ತು ಅರ್ಶಿನ ಕುಂಕುಮ ಅಂದ್ರೆ ಬಿಡಕ್ಕೆ ಬರಂಗಿಲ್ಲ ನೋಡ್ರಿ. ಬರ್ತೀನಿ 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 ಅಂತ ಬರೋದೇ ಇಲ್ಲ. ಸೊ ಹೇಗಾದ್ರೆ ಏನಾರ ಒಂದು ಕೆಲ್ಸಕ್ಕೆ ಇಟ್ಕೊಂಡು ನಾ ಹೋಗಿರ್ತೀನಿ, ಏನಾರ ಒಂದು ಕೆಲಸ ತೊಗೊಂಡು ಆ ಕಡೆ ನಾ ಹೋಗಿರ್ತೀನಿ, ಆಕಿ ಈ ಕಡೆಗೆ ಬಂದಿರ್ತಾಳೆ ಅಂದ್ರೆ ಅದು ಆರಾಮಾಗಿ ನಾವು ಕುತ್ಕೊಂಡು ಇಬ್ಬರು ಮಸ್ತಾಗಿ ಊಟ ಮಾಡಿ ಏನಾದರೂ ಒಂದಿಷ್ಟು ಕಷ್ಟ ಸುಖ ಅದು ಇದು ಮಾತಾಡಿದ್ವಿ ಅಂದ್ರೆ ನಮ್ಗೆ ಬಂದು ಹೋದಂಗೆ ಅನ್ನಿಸ್ತತೆ. ಆ್ಯಕ್ಚುಲಿ ನನಗೆ ಆಕಿಗಂದ್ರೆ ಸೊ ಬಂದೇ ಇಲ್ಲ ಆಕೆಗೆ. ಹಿಂಗಾಗಿ ನಾನು ನೀ ಬರೋ ತನಕ ಬರಲ್ಲ ಅಂತ ಹೇಳ್ಬಿಟ್ಟಿದ್ದೆ. ಸೊ ನಾನು ಹೊಂಟೀನಿ ಇವತ್ತು. ಸೊ ಸುನೀತಾ ಮತ್ತು ಜ್ಯೋತಿ ಕೆಳಗೆ ಬರ್ತೀವಿ ಅಂತ ಹೇಳಿದ್ರೆ ಅವರು ಕಾಯಕತ್ತಾರ ಅಂತ ಅಂದ್ಕೊಂಡಿನಿ. ಸೊ ಸಿಂಪಲ್ಲಾಗಿ ಸೀರೆ ಉಟ್ಕೊಂಡಿನಿ ನೋಡ್ರಿ, ಅರ್ಶಿನ ಕುಂಕುಮ ಅಲ್ರಿ. ಸೊ ಹೀಗಾಗಿ ಸೀರೆ ಉಟ್ಕೊಂಡು ನಾನಂತೂ. ಸೊ ಮತ್ತಲ್ಲಿ ಏನೇನು ಆಗ್ತೈತಿ ಅಂತೆಲ್ಲ ಶೇರ್ ಮಾಡ್ಕೊತೀನಿ.
ಇನ್ನು ಜ್ಯೋತಿ ಮತ್ತು ಸುನೀತಾ ಇಬ್ಬರು ರೆಡಿಯಾಗಿ ಆಲ್ರೆಡಿ ಕೆಳಗೆ ಬಂದು ನಿಂತ್ಕೊಂಡಿದ್ದರು ರೀ ಅವರು. ನನಗೆ ಸ್ವಲ್ಪ ಲೇಟ್ ಆಯ್ತು. ಸಿದ್ದುನ ಕರ್ಕೊಂಡು ಬಂದಮೇಲೆ ಅವನಿಗೆಲ್ಲ ಊಟಕ್ಕೆ ಕೊಟ್ಟು ಮತ್ತು ನಾನು ಫ್ರೆಶ್ ಆಗಿ ರೆಡಿಯಾಗಿ ಹೊರಡೋಷ್ಟೊತ್ತಿಗೆ ನಮಗೆ ಮೂರು ಮುಕ್ಕಾಲು ಇಲ್ಲೇ ಆಗಿಬಿಟ್ಟಿತ್ತು. ಸೊ ನಾವು ಮೂರು ಮುಕ್ಕಾಲು ಅಂದರೆ ಹೋಗೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗ್ತೈತಿ. ನಾವು ಐದು ಐದುವರೆಗೆ ವಾಪಸ್ ಬರೋಣ ಅಂತಂದು ಒಂದು ಒಂದೂವರೆ ತಾಸು ನಾವು ಟೈಮಿಂಗ್ ತೊಗೊಂಡು ಹೋಗಿದ್ವಿ. ಸೊ ಅಷ್ಟರಲ್ಲಿ ಅಷ್ಟು ಟೈಮ್ ಒಳಗೆ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನೀವು ಈ ವಿಡಿಯೋದಾಗ ನೋಡ್ತೀರಿ ಅಷ್ಟೇ. ಸೊ ನಾನು ಒಬ್ಬಳೇ ಇದ್ದರೆ ನಾನು ಈ ರೀತಿ ಗಾಡಿ ಮೇಲೆ ಹೊಂಟಾಗ ನಾನು ವಿಡಿಯೋ ಅಂತೂ ಶೇರ್ ತೊಗೊಳಂಗಿಲ್ಲ ರೀ ನಾನು ಯಾವುದೇ ಕ್ಲಿಪ್ಸು. ಇವತ್ತು ಸುನೀತಾ ಇದ್ಲು. ಸೊ ಹೀಗಾಗಿ ಅವಳೊಂದು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡು ನನಗೆ ಕೊಟ್ಟಿದ್ಲು. ಖುಷಿ ಆಯ್ತು. ಈ ರೀತಿ ನೋಡಿರಿ ಫ್ರೆಂಡ್ಸ್ ಹೆಂಗೆ ಹೆಲ್ಪ್ ಮಾಡ್ತಾರೆ. ನಾವು ವ್ಲಾಗರ್ ಅದೀವಿ, ನಮ್ಮದೊಂದೇನೋ ಯೂಟ್ಯೂಬ್ ಚಾನಲ್, ಈ ರೀತಿ ನಮಗೆ ವಿಡಿಯೋ ಕ್ಲಿಪ್ಸ್ ಬೇಕಂದ್ರೆ ಈ ರೀತಿ ಎಲ್ಲ ಫ್ರೆಂಡ್ಸು ನನಗೆ ಆ್ಯಕ್ಚುಲಿ ನನಗೆ ಸ್ಪೆಷಲಾಗಿ ಶೇರ್ ಮಾಡ್ತಾರೆ ಮತ್ತು ವಿಡಿಯೋ ಕ್ಲಿಪ್ಸನ್ನು ತೊಗೋತಾರೆ. ಮತ್ತು ತೊಗೋಬೇಕನ್ನೋ ಏನು ವಿಡಿಯೋ ತೆಗಿತೀಯ ನೀನು ಹೀಗೆಲ್ಲ ಕೇಳಿ ನಂಗೆ ಸಪೋರ್ಟ್ ಮಾಡ್ತಾರೆ. ಖರೆ ಅಂದ್ರೆ ಇವರೆಲ್ಲ ಮೊದಲು ನಂಗೆ ಸ್ಟಾರ್ಟಿಂಗಿಗೆಲ್ಲ ಸಪೋರ್ಟ್ ಮಾಡಿದರು. ಇನ್ನು ಆಶಾನ್ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಭಾಳಷ್ಟು ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತೈತಿ ನನ್ನ ಕ್ಲೋಸ್ ಫ್ರೆಂಡು ಅಂತ. ಹಾಗೆ ಆಂಟಿನೂ ಕುತ್ಕೊಂಡಾರ ನೋಡ್ರಿ. ಮಧ್ಯಾಹ್ನ ಅವರು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಎದ್ದಿದ್ರಂತ. ನಾವು ಬರ್ತೀವಿ ಅಂದಮೇಲೆ ಸ್ವಲ್ಪ ಅವರು ಫ್ರೆಶ್ ಆಗೆಲ್ಲ ಕುತ್ಕೊಂಡಿದ್ರು. ಹಂಗೆ ಭಾಳ ದಿನಕ್ಕೆ ನಾವು ಮೀಟ್ ಆಗಿದ್ವಲ್ಲ. ಆ್ಯಕ್ಚುಲಿ ನಾನು ಭಾಳ ದಿನ ಆಗಿತ್ತು ಹೋಗಿರಲಿಲ್ಲ, ಮತ್ತು ಅವರಿಬ್ಬರು ಅಂತೂ ಹೆಚ್ಚಾಗಿ ಹೋಗೋದೇ ಇಲ್ಲ ಅವ್ರ ಮನೆಗೆ. ಈ ರೀತಿ ನನ್ನ ಪರಿಚಯದಿಂದ ಅವರಿಬ್ಬರು ಪರಿಚಯ ಆಗಿದ್ದಕ್ಕೆ ಮತ್ತು ಮೂರು ಜನ ಬರ್ರಿ ಅಂತಂದು ಹೇಳಿ ಅರ್ಶಿನ ಕುಂಕುಮಕ್ಕೆ ಕರೆದಿದ್ಲಕ್ಕಿ. ರಥಸಪ್ತಮಿ ತನಕನೂ ಮಾಡ್ತಾರಲ್ರಿ, ಹೀಗಾಗಿ. ಸೊ ಇನ್ನು ಸ್ನ್ಯಾಕ್ಸ್ ಅಂತಂದ್ರೆ ಮಸಾಲೆ ಹಾಲು ಮತ್ತು ಚಿಪ್ಸ್ ತೊಗೊಂಬಂದಿದ್ಲಂತ. ನಾವು ಏನೂ ಮಾಡಬೇಡ, ಜಸ್ಟ್ ಆರಾಮಾಗಿ ನಾವು ಕುತ್ಕೊಂಡು ಮಾತಾಡಿ ನಮ್ಮ ಟೈಮನ್ನು ನಾವು ಸ್ಪೆಂಡ್ ಮಾಡೋಣ ಅಂತ ನಾವು ಮೊದಲು ಹೇಳಿ ಇಟ್ಟಿದ್ವಿ. ಏನಾಗ್ತತಿ ಅಂದ್ರೆ ನಾವು ಏನಾದರೂ ಮಾಡ್ಕೋತ ಕುತ್ಕೊಂಡಿದ್ರೆ ಊಟ ಮಾಡು ತಿನ್ನು ಇದ್ರೊಳಗೆ ಹೋಗ್ಬಿಡುತ್ತಲ್ರಿ. ನಾವು ಏನಾದರೂ ಮಾತಾಡ್ಬೇಕಂದ್ರೆ ಟೈಮ್ ಸಿಗಂಗಿಲ್ಲ ಅವಾಗ. ಹೀಗಾಗಿ ಅದ್ರೊಳಗೆ ನಾವು ಬ್ಯುಸಿ ಆಗಿಬಿಡ್ತೀವಿ ಕೆಲಸದಾಗ. ನಾವು ಮೊದಲು ಆಕೆಗೆ ಏನೂ ಮಾಡಬೇಡ ಅಂತ ಹೇಳಿದ್ವಿ. ಸಿಂಪಲ್ಲಾಗಿ ಅಂದರೂ ಮಸಾಲೆ ಹಾಲು ಮತ್ತು ಚಿಪ್ಸ್ ಎಲ್ಲ ತಂದು ರೆಡಿ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ಲಕ್ಕಿ ಮಧ್ಯಾಹ್ನ. ಯಾಕೆ ಇನ್ನು ಮತ್ತು ಆಕಿ ಮಗಂದು ಕೃಷ್ಣ ಅಂತದನಲ್ರಿ, ಭಾಳಷ್ಟು ವಿಡಿಯೋದಾಗ ನೋಡಿರಿ. ಅವಂದು ಪ್ರಿಪ್ರೇಟ್ರಿ ಎಕ್ಸಾಮು ಶುರು ಆಗ್ತತಿ ಅಂತಲೇ ಹೇಳಕತ್ತಿದ್ಲು. ಹೀಗಾಗಿ ನಾವು ಜಾಸ್ತಿ ಏನು ವಿಡಿಯೋ ಕ್ಲಿಪ್ಸ್ ತೊಗೊಳ್ಳೋದು ಮತ್ತು ಕೆಳಗಡೆ ಏನು ಜಾಸ್ತಿ ಮಾತಾಡೋದು ಅದು ಮಾತಾಡೋಕೆ ಹೋಗಲಿಲ್ಲ. ಒಂದು ತಾಸು ಅಷ್ಟೇ ಟೈಮ್ ಇತ್ತಲ್ರಿ. ಆ ಒಂದಿಂದ ಒಂದೂವರೆ ತಾಸಿನೊಳಗೆ ನಾವೇನೆಲ್ಲ ಮಾಡಿದ್ವಿ ಅನ್ನೋದನ್ನು ಈ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡೀನಿ. ಇನ್ನು ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ನಾವು ಮತ್ತು ಅರ್ಶಿನ ಕುಂಕುಮ ಕೊಡೋ ಪದ್ಧತಿ ಏನಿರುತ್ತಲ್ರಿ ಅದನ್ನೆಲ್ಲ ಮಾಡಿದ್ಲು. ಮೊನ್ನೆ ನಾವು ಪಿಂಪ್ರಿಗೆ ಹೋದಾಗ ನಮ್ಮ ಜೊತೆಗೆ ಬಂದಿದ್ಲಲ್ರಿ. ಸೊ ಆವಾಗ ಗಿಫ್ಟ್ ಎಲ್ಲ ತೊಗೊಂಬಂದಿದ್ಲಕ್ಕೆ ಅರ್ಶಿನ ಕುಂಕುಮ ಬಟ್ಲ ಅದನ್ನು ಕೊಟ್ಟು ಮತ್ತು ಅರ್ಶಿನ ಕುಂಕುಮ ಮತ್ತು ಎಳ್ಳು ಕೊಡೋದಿರುತ್ತಲ್ಲ ಅದನ್ನ ರಥಸಪ್ತಮಿ ತನಕನೂ ಇಲ್ಲೇ ಮಾಡ್ತಾರೆ. ಸೊ ಅದನ್ನೆಲ್ಲ ಮಾಡಾಕತ್ತಿದ್ಲು. ಇದು ಒಂದು ಫಾರ್ಮಾಲಿಟೀಸು ಮತ್ತು ಇಲ್ಲೆಲ್ಲ ಮಾಡ್ತಾರಂತ ಅವಳ ಪದ್ಧತಿ ಮಾಡಾಕತ್ತಿದ್ಲು. ಆದ್ರೆ ನಮ್ಮ ಇಬ್ಬರದು ಒಂದು ಫ್ರೆಂಡ್ಶಿಪ್ ಏನೈತಲ್ಲ ಅದಕ್ಕಂತೂ ಖರೆ ಹೇಳ್ಬೇಕಂದ್ರೆ ಬೆಲೆ ಕಟ್ಟಕ್ಕನ ಆಗಂಗಿಲ್ಲ ರೀ. ಯಾಕಂದ್ರೆ ನಮ್ಮದು ಫ್ರೆಂಡ್ಶಿಪ್ಪು ನಿನ್ನೆ ಮೊನ್ನೆದಲ್ರಿ, ಮತ್ತು ಒಂದು ವರ್ಷ ಆರು ತಿಂಗಳಾತು ನಾವು ಪರಿಚಯ ಆಗಿ. ಆ ರೀತಿ ಏನಿಲ್ಲ, ಸುಮಾರು ಹದಿನಾರು ವರ್ಷ ಆತಲ್ಲ. ಹೀಗಾಗಿ ನನ್ನನ್ನು ಸಂಪೂರ್ಣವಾಗಿ ಅವಳು ಅರ್ಥ ಮಾಡ್ಕೊಂಡಾಳ. ಅವಳು ಹೆಂಗೆ ಅದಾಳ ಅಂತ ನಾನು ಪೂರ್ತಿ ನಾನು ನನಗೆ ಗೊತ್ತೈತಿ. ಸೊ ಹೀಗಾಗಿ ನಮ್ಮ ನಮ್ಮಿಬ್ಬರಲ್ಲಿ ಒಂದು ಏನೈತಲ್ಲ ಅಂಡರ್ಸ್ಟ್ಯಾಂಡಿಂಗ್ ಐತಲ್ರಿ, ಭಾಳ ಅಂದ್ರೆ ಭಾಳ ಕ್ಲೋಸ್ ಐತಿ. ಸೊ ಹೀಗಾಗಿ ನಮ್ದಿಬ್ಬರದು ಫ್ರೆಂಡ್ಶಿಪ್ ಈ ರೀತಿ ಐತಿ ಅಂತಲೇ ಹೇಳ್ಬೋದು.
ಇದನ್ನೆಲ್ಲ ನೋಡಿದಾಗ ಏನು ಅನಿಸುತ್ತೆ ಅಂದ್ರೆ, ಅವ್ರ ಮನೆಗೆ ಹೋಗಿ ನಾವು ಏನು ತಿಂದ್ವಿ, ಏನು ಊಟ ಮಾಡಿದ್ವಿ ಅನ್ನೋದ್ರ ಬದಲು ನಾವು ಯಾವ ರೀತಿ ಅವ್ರ ಮನೆಗೆ ಹೋದಾಗ ಟೈಮ್ ಸ್ಪೆಂಡ್ ಮಾಡಿದ್ವಿ, ಯಾವ ರೀತಿ ನಾವು ಎಂಜಾಯ್ ಮಾಡಿದ್ವಿ ಮತ್ತು ಅನ್ನೋದು ಭಾಳ ಮುಖ್ಯ ಆಗ್ತದೆ ಅಂತ ನನ್ನ ಅಭಿಪ್ರಾಯ ಅನ್ನಿಸ್ತದೆ ನೋಡಿರಿ. ಸೊ ನಿಮಗೆಲ್ಲ ಹೆಂಗೆ ಅನಿಸ್ತತಿ ಕಮೆಂಟ್ ಸೆಕ್ಷನ್ನಾಗ ಹೇಳಿರಿ. ಮತ್ತು ಇದಾದಮೇಲೆ ಟೆರೆಸ್ ಮೇಲೆ ಸ್ವಲ್ಪ ಫೋಟೋ ಅದೆಲ್ಲ ನಾವು ತಗೊಂಡ್ವಿ. ಸೊ ಅವನ್ನ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳತ್ತೀನಿ.
ಸಿದ್ದು ಕೆಳಗಡೆ ಹೋಗ್ಯಾನ ಇವತ್ತಂತೂ, ಇನ್ನು ಕ್ಲಾಸ್ ಇಲ್ಲಲ್ರಿ, ಹಿಂಗಾಗಿ ಮೊಬೈಲ್ ಅವನ ಹತ್ರನ ಬಿಟ್ಟು ಹೋಗಿದ್ದೆ. ನಾನೆಲ್ಲ ವಿಡಿಯೋ ಕ್ಲಿಪ್ಸಲ್ಲಿ ಎಲ್ಲ ಸುನಿತಾ ಮೊಬೈಲ್ನಾಗ ತೊಗೊಂಡಿದ್ದೆ. ಸೊ ಅಕ್ಕಿ ನನಗೆ ಕಳ್ಸಿದ ಮೇಲೆ ಮತ್ತೆ ನಾನೆಲ್ಲ ಎಡಿಟಿಂಗ್ ಮಾಡಿ ಹಾಕಬೇಕು. ಸೊ ಮನ್ಯಾಗ ಎಕ್ಸ್ಟ್ರಾ ಮೊಬೈಲ್ ಇಲ್ಲಲ್ಲ, ಸಿದ್ದು ನಾನೆಲ್ಲರ ಒಂದು ತಾಸು ಅರ್ಧ ತಾಸು ಹಿಂಗೆ ಹೋದಂದ್ರೆ ಸಿದ್ದುನ ಹತ್ರ ನನ್ನ ಮೊಬೈಲ್ ಬಿಟ್ಟು ಹೋಗಿರ್ತೀನಿ. ಸೊ ಇವತ್ತು ಅರ್ಶಿನ ಕುಂಕುಮ ಇತ್ತಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಒಂದಿಷ್ಟು ವಿಡಿಯೋ ಕ್ಲಿಪ್ಸನ್ನು ತೊಗೊಂಬಂದಿದ್ದೆ. ಸೊ ಅವನ್ನೆಲ್ಲ ಹಾಕಿ ಕಳಿಸಿದ ಮೇಲೆ ಮತ್ತು ನಾನು ಏನದು ಎಡಿಟಿಂಗ್ ಮಾಡಿ ಮಾಡ್ಕೋಬೇಕು. ಸೊ ಇದು ಅರ್ಶಿನ ಕುಂಕುಮಕ್ಕೆ ಕೊಟ್ಲು ನೋಡ್ರಿ. ಇದನ್ನು ಹೋದಾಗ ಆ್ಯಕ್ಚುಲಿ ಇದನ್ನು ನಾವು ಹೋದಾಗಲೇ ತೊಗೊಂಬಂದ್ವಿ. ನಾನು, ಜ್ಯೋತಿ ಮತ್ತು ಅಕ್ಕಿ ಮೂರು ಜನ ಪಿಂಪ್ರಿಗೆ ಹೋಗಿದ್ದೆ ಅಂತ ಒಂದು ಸಂಕ್ರಾಂತಿ ಮೊದಲಿನ ಬ್ಲಾಗ್ನೇ ನಾನು ನಿಮ್ಗೆ ಹೇಳಿದ್ದೆ ಮತ್ತು ಶೇರು ಮಾಡ್ಕೊಂಡಿದ್ದೆ ಒಂದೆರಡು ಕ್ಲಿಪ್ಸ್ ಅಂಗಡಿದು. ಸೊ ಆವಾಗನೇ ಆಕಿ ತನಗೆ ಪರ್ಸ್ನಲಾಗಿ ಮನೆ ಮಾಡ್ತಾಳಲ್ಲ ಆಕಿ. ವರ್ಷ ನಾವು ಇಲ್ಲಿ ಹೆಂಗೆ ಎಲ್ಲರೂ ಸೇರ್ ಮಾಡ್ತೀವಲ್ಲ, ಆಕಿ ಮನ್ಯಾಗ ಒಬ್ಬಾಕೆ ಮಾಡ್ತಾಳೆ ವರ್ಷ. ಸೊ ಹಿಂಗಾಗಿ ಇದನ್ನು ತೊಗೊಂಡಿದ್ಲು ನೋಡ್ರಿ, ಚಂದ ಐತಿ. ಎಲ್ಲಾದರೂ ಹಿಂಗೆ ಗೆಸ್ಟ್ ಬಂದಾಗ ಅದು ಕೊಡೋಕ್ಕೂ ಚಲೋ ಆಗ್ತೈತಿ. ಮತ್ತು ಏನಾದರೂ ನಾವು ಪೂಜೆ ಗೀಜೆ ಮಾಡಿದ್ರೆ ಎದುರಿಗೆ ಡೆಕೋರೇಷನ್ ಮಾಡಿ ಇಡ್ಬೋದು. ಚಂದ ಐತಿ ಅರ್ಶಿನ ಕುಂಕುಮ ಬಟ್ಲ. ಭಾಳ ಅಂದ್ರೆ ಅವತ್ತು ಮಾರ್ಕೆಟಾಗೆ ಇವ ಕಂಡು ನಮಗೆ ಹೆಚ್ಚಾಗಿ ಅಂದ್ರೆ ಇದು ಇದೇ ಥರ ಐಟಮ ಕಂಡು ನಾವು, ಬಟ್ ನಾವು ಅದನ್ನು ತೊಗೊಂಡಿದ್ವಿ. ಪಾಟ್ ತೋರಿಸಿದ್ದೆ ನಾನು ನಿಮಗೆ. ಸೊ ನಾವು ಎಲ್ಲರೂ ಗ್ರೂಪ್ನೇ ಕೊಡಕ್ಕಂತ ಇದು ತೊಗೊಂಡಿದ್ವಿ, ಇದು ತೊಗೊಂಡೆ. ಚಂದ ಅನಿಸುತ್ತಲ್ಲ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಟ್ಟು ನಾವು ಒಂದು ಏನಾದ್ರು ಗಿಫ್ಟ್ ಕೊಟ್ರೆ ಚಲೋ ಅನಿಸ್ತತಿ ಮತ್ತು ಖುಷಿನೂ ಅನಿಸ್ತತಿ ನೋಡ್ರಿ. ಹೀಗಾಗಿ ಮೇಲೆ ಇಟ್ಟೆ, ಚಂದ ಐತಿ ಗಿಫ್ಟ್ ಎಲ್ಲ, ಲೈಕ್ ಆಯ್ತು. ಇನ್ನು ಈವ್ನಿಂಗ್ ರುಟೀನ ಶುರು ಮಾಡ್ತೀನಿ. ಕಸ ಏನು ಗುಡ್ಸಕ್ಕೆ ಹೋಗಂಗಿಲ್ಲ ನಾನು, ಕ್ಲೀನ್ ಇರುತ್ತಲ್ಲ. ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಕ್ಲೀನಾಗಿ ನಾನು ಒಂದ್ಸತಿ ಕಸ ಎಲ್ಲ ಗುಡಿಸ್ಕೊಂಡು ನೀರು ಎಲ್ಲ ಒರೆಸಿ ನಾನು ಹಗಲೆಲ್ಲ ಮತ್ತು ಸಾಯಂಕಾಲ ಇದು ಮಾಡೋಕೆ ಹೋಗಂಗಿಲ್ಲ. ನಾನು ದೇವ್ರ ಮುಂದೆ ದೀಪ ಹಚ್ಚಿ ಒಂದು ಸ್ವಲ್ಪ ಅನ್ನ ಅನ್ನ ಅಂತೂ ಐತಿ. ಸೊ ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಊಟ ಮಾಡಿಲ್ಲ ಅವರು, ಚಪಾತಿ ಒಯ್ದಿದ್ರು ಬೆಳಗ್ಗೆ, ಚಪಾತಿ ತಿಂದಿದ್ರಲ್ಲ, ಹಿಂಗಾಗಿ ಈಗ ಬಂದ್ರಂದ್ರೆ ಸ್ವಲ್ಪ ಲಘು ಬಂದರೆ ಏನಾರ ಚುರ್ಮುರಿ ನಮ್ಮ ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ತೀವಲ್ಲ ಅದನ್ನ ಮಾಡಿಬಿಟ್ಟಿನಿ, ನೋಡ್ತೀನಿ. ಬಂದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಡೈರೆಕ್ಟಾಗಿ ಈಗ ಚಪಾತಿ ಕಲಸಿ ಏನಾದ್ರು ಪಲ್ಯ ಮಾಡಿ ಅನ್ನ ಸಾರು, ಅನ್ನ ಅಂತೂ ಐತಿ, ಒಂದು ಸ್ವಲ್ಪ ಸಾರು ಮಾಡ್ಕೊತೀನಿ. ಇಲ್ಲ ಚಿತ್ರಾನ್ನ ಆತಂದ್ರೆ ಚಿತ್ರಾನ್ನ ಮಾಡ್ತೀನಿ. ರಾತ್ರಿ ಹೆಚ್ಚಾಗಿ ನಾನು ಬ್ಯಾಳೆ ಗಿಳಿ ಕುದಿಸಿ ಏನು ಮಾಡೋಕೆ ಹೋಗಂಗಿಲ್ಲ, ಸಾರಿನ ಜಂಜಾಟ ಖರೆ ಹೇಳ್ಬೇಕಂದ್ರೆ ರಾತ್ರಿ ಇಟ್ಕೊಳಂಗಿಲ್ಲ. ಈಗ ಒಂದು ಸ್ವಲ್ಪ ದಿನ ಸಿದ್ದನೆಲ್ಲ ಕ್ಲಾಸ್ಗಳು ಮುಗಿದು ಈಗ ಮತ್ತೆ ಇನ್ನು ಮುಂದಿನ ತಿಂಗಳ ಮತ್ತೆ
ಫೈನಲ್ ಎಕ್ಸಾಮ್ ಮತ್ತೆ ಶುರು ಆಗ್ತಾವೆ ಇನ್ನು. ಅದು ವರ್ಕ್ಶೀಟ್ ಬಂತು, ಇದು ವರ್ಕ್ಶೀಟ್ ಬಂತು, ಅದನ್ನು ಪ್ರಿಂಟೌಟ್ ತೊಗೊಂಬರ್ರಿ, ಇದನ್ನು ಪ್ರಿಂಟೌಟ್, ಅದನ್ನು ಪ್ರಾಕ್ಟೀಸ್ ಮಾಡಿಸಿ, ಇದನ್ನು ಪ್ರಾಕ್ಟೀಸ್ ಮತ್ತೆ ಶುರು ಆಗ್ತೈತಿ. ಸೊ ಹೋಗ್ಬೇಕು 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 ಅಂದ್ಕೊಂಡು ಒಂದು ಎಂಟು ದಿನದಿಂದ ಪ್ಲ್ಯಾನ್ ಮಾಡಾಕತ್ತಿದ್ವಿ. ಸುಮಾರು ನೆಹರು ನಗರ ಮುಟ್ಟಿ ಸ್ವಲ್ಪ ಹೋಗಿ ಬರೋಕಂದ್ರೆ ಎರಡು ತಾಸರ ಬೇಕಾಗ್ತದೆ, ಒಂದು ಮುಕ್ಕಾಲು ಎರಡು ತಾಸರ ಆಗ್ತೈತಿ ನಾವು. ಹೀಗಾಗಿ ಇವತ್ತು ಕೊನೆಗೂ ಇವತ್ತು ಕಾಲು ಕೂಡಿ ಬಂದಂಗೆ ಆತು ನೋಡ್ರಿ. ಇನ್ನು ಸಪ್ತಮಿ ಸಪ್ತಮಿ ಮೋಸ್ಟ್ಲಿ ಹದಿನಾರಕ್ಕಿನ ಐತಿ ಅಂತ, ಅಲ್ಲಿ ತನಕನೂ ಇಲ್ಲೇ ಕೊಟ್ಟ ಕೊಡ್ತಾರೆ. ಇಲ್ಲೆಲ್ಲ ನಮ್ಮ ಸೊಸೈಟಿಯಾಗ ಅರ್ಶಿನ ಕುಂಕುಮ ಕೊಟ್ಟ ಕೊಡ್ತಾರೆ. ಸೊ ಈ ರೀತಿ ಇನ್ನೂ ನಡೆಸ್ಯಾರ. ಸೊ ಆಶಾನ್ ಮನೆದಂತೂ ಇವತ್ತು ಮುಗೀತು ನೋಡ್ರಿ. ಈ ರೀತಿ ಇತ್ತು. ಒಂದಿಷ್ಟು ಮೇಲೆಲ್ಲ ಟೆರೆಸ್ ಮೇಲೆ ಹೋಗಿ ಸ್ವಲ್ಪ ರೀಲ್ ಗೀಲ್ ಮಾಡಿದ್ವಿ. ಸೊ ನಾನು ಮೊಬೈಲ್ ತೊಗೊಂಡು ಹೋಗಿದ್ದಿಲ್ಲ, ಹಿಂಗಾಗಿ ಜಾಸ್ತಿ ಏನೂ ಮಾಡೋಕೆ ಹೋಗಿಲ್ಲ. ಈ ರೀತಿ ಏನಂದ್ರೆ ಒಂದು ಸ್ವಲ್ಪ ನಮ್ಗೆ ಎಲ್ಲರೂ ಸೇರಿದ್ವಿ ಅಂದ್ರೆ ಟೈಮ್ ಏನದು ಫ್ರೆಂಡ್ಸು ಫ್ರೆಂಡ್ಸ್ ಯಾವಾಗಾದ್ರೂ ಸೇರಿ ಒಂಥರ ಬೇರೆ ಫೀಲಿಂಗ್ ಬರುತ್ತಲ್ರಿ. ಯಾವಾಗಾದ್ರೂ ಈಗ ಹಬ್ಬದ ವಾತಾವರಣ ಬರ್ತೈತಿ, ಮತ್ತು ಈಗೂ ಸ್ವಲ್ಪ ಇದು ಆಗ್ತೈತಲ್ಲ, ಹೀಗಾಗಿ ಖುಷಿ ಅನ್ನಿಸ್ತು. ಹೋಗಿ ಭಾಳ ದಿನ ಆಗಿತ್ತಲ್ಲ, ನಾವು ಸೀರೆ ಉಟ್ಕೊಂಡು ಹೋಗಿದ್ವಿ ಅರ್ಶಿನ ಕುಂಕುಮ ಅಂತ ಎಲ್ಲ ಚಲೋ ಅನ್ನಿಸ್ತು. ಮತ್ತು ಎಲ್ಲರೂ ಖುಷಿ ಆದರು ಹೋಗಿ ಬಂದ್ವಿ ನೋಡ್ರಿ. ಮತ್ತು ಇವತ್ತಿನ ಮತ್ತೆ ಈವ್ನಿಂಗ್ ರೊಟೀನ್ ಶುರು ಮಾಡ್ತೀನಿ. ನಿಮ್ಗೆ ಇವತ್ತಿನ ವ್ಲಾಗ್ ಸ್ವಲ್ಪ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.